ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಮಹಾಲಕ್ಷ್ಮಿ, GHPS Humcha ಶಾಲೆಯ ಮುಖ್ಯ ಶಿಕ್ಷಕಿಯಾಗಿದ್ದು, ಈ ಮೂಲಕ ನಿಮಗೆ ತಿಳಿಯಪಡಿಸುವುದೇನೆಂದರೆ, 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಎಲ್‌ಕೆಜಿ, ಯುಕೆಜಿ ತರಗತಿ ಪ್ರಾರಂಭ ಮಾಡಲು ಸರ್ಕಾರದಿಂದ ಅನುಮತಿ ದೊರೆತಿದ್ದು, ಅದರ ಸಲುವಾಗಿ 2025-26ನೇ ಪ್ರಸಕ್ತ ವರ್ಷದಲ್ಲಿ ಎಲ್‌ಕೆಜಿ, ಯುಕೆಜಿ ತರಗತಿಗಳನ್ನು ಮರುಪ್ರಾರಂಭಿಸುತ್ತಿದ್ದು, ಈ ಶಾಲೆಯಲ್ಲಿ ನುರಿತ ತರಬೇತಿ ಪಡೆದ ಶಿಕ್ಷಕರು ಹಾಗೂ ಆಯಾರವರನ್ನು ಆಯ್ಕೆ ಮಾಡಿಕೊಂಡಿರುತ್ತೇವೆ. ಹಾಗಾಗಿ ಗ್ರಾಮಸ್ಥರು, ಪೋಷಕರು ನಮ್ಮ ಸುತ್ತಮುತ್ತಲಿನ ಮಕ್ಕಳನ್ನು ಶಾಲೆಗೆ ದಾಖಲು ಮಾಡಿಸಿ ಸರ್ಕಾರದಿಂದ ಸಿಗುವ ಉಚಿತ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾವೆಲ್ಲರೂ ಸೇರಿ ಸರ್ಕಾರಿ ಶಾಲೆಗಳನ್ನು ಉಳಿಸೋಣ, ಬೆಳೆಸೋಣ. ಧನ್ಯವಾದಗಳು.
ನಮಸ್ತೆ ಪೋಷಕರೇ, ನನ್ನ ಹೆಸರು ಬಂದ್ಬಿಟ್ಟು ಆಶಾ ಅಂತ ಹೇಳಿ. ನಾನು ಸರ್ಕಾರಿ ಹಿರಿಯ ಮಾದರಿ ಶಾಲೆಯ ಹುಂಚ ಇಲ್ಲಿಯ ಎಲ್‌ಕೆಜಿ, ಯುಕೆಜಿ ತರಗತಿಯ ಶಿಕ್ಷಕಿಯಾಗಿ ಆಯ್ಕೆಗೊಂಡಿದ್ದೇನೆ. ನನ್ನ ವಿದ್ಯಾಭ್ಯಾಸ ಬಂದ್ಬಿಟ್ಟು MA B.Ed. ಈ ಒಂದು ಎಲ್‌ಕೆಜಿ, ಯುಕೆಜಿ CBSE syllabus, ಅಂದರೆ NCERT syllabus ನಮ್ಮ ಹುಂಚ ಶಾಲೆಗೆ ಬಂದಿದೆ. ಹಾಗಾಗಿ ಇದರ ಸದುಪಯೋಗವನ್ನು ಪೋಷಕರಾದ ನೀವೆಲ್ಲರೂ ಬಳಸ್ಕೋಬೇಕು. ಇಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯ ತರಬೇತಿಗಳು ಆರಂಭದ ಹಂತದಲ್ಲೇ ಸಿಗುತ್ತೆ. ಅದಕ್ಕೆ ಬೇಕಾದಂತಹ ಕೋರ್ಸ್ಗಳನ್ನು ನಾನು ಈಗಾಗಲೇ ಮುಗಿಸ್ಕೊಂಡು ಬಂದಿದ್ದೇನೆ. ಒಂದೊಂದೇ ಕೋರ್ಸ್ಗಳ ಬಗ್ಗೆ ನಾನು ತಿಳಿಸ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಆರಂಭಿಕ ವರ್ಷದಲ್ಲಿ ಸಾಕ್ಷರತೆ, ಮಕ್ಕಳು ಹೇಗೆ ಆರಂಭಿಕ ವರ್ಷಗಳಲ್ಲಿ ಅಕ್ಷರಗಳನ್ನ ಬರಿಬೇಕು ಅನ್ನೋದನ್ನ ಈ ವಿಚಾರವನ್ನ ತಿಳಿದು ಆಲ್ರೆಡಿ ಬಂದಿದ್ದೇನೆ. ಅದ್ರ ಜೊತೆಗೆ ಗಣಿತಗಳನ್ನ ಆಕ್ಟಿವಿಟಿ ಮೂಲಕ ಹೇಗೆ ಮಾಡಬೇಕು ಅನ್ನೋದನ್ನ ಬೇಸಿಕಲ್ಲೇ ಹೇಳ್ಕೊಡ್ತೇವೆ. ಜೊತೆಗೆ ಟೋಟಲಿ ರೆಸ್ಪಾನ್ಸ್ ಆಫ್ ಚಿಲ್ಡ್ರನ್ಸ್, ಯಾವ ರೀತಿ ಮಕ್ಕಳು ಕಮ್ಯುನಿಕೇಶನ್ ಸ್ಕಿಲ್ಲಲ್ಲಿ ಮಾತನಾಡಬೇಕು, ಯಾವ ರೀತಿ ಮಕ್ಕಳು ರೈಮ್ಸ್ನ ಹೇಳಬೇಕು ಅನ್ನೋದನ್ನ ಕೂಡ ಕೋರ್ಸ್ ಆಗಿದೆ. ಜೊತೆಗೆ ಇದೇ ರೀತಿ ನಾಲ್ಕು ಕೋರ್ಸ್ಗಳು ಮತ್ತಿತರ ಕೋರ್ಸ್ಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದೇನೆ. ಹಾಗಾಗಿ ಇದ್ರ ಸದುಪಯೋಗವನ್ನ ಮಕ್ಕಳಿಗೆ ನೀಡಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಹಾಗಾಗಿ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯನ್ನ, ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯನ್ನ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಸರ್ಕಾರದ ಸವಲತ್ತುಗಳು ಎಲ್ಲ ನಿಮಗೆ ಸಿಗುತ್ತೆ. ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಇದೆಯೋ ಅದು ಈ ಮಕ್ಕಳಿಗೆ ಇಲ್ಲಿಯೂ ಸಹ ಸಿಗುತ್ತೆ. ಆಟೋಟಿಕೆ ಮೂಲಕ ನಾವು ಇಲ್ಲಿ ಪಾಠವನ್ನು ಕಲಿಸ್ತೇವೆ, ಬೇಸ್ಡ್ ಆನ್ ಆಕ್ಟಿವಿಟೀಸ್. ಹಾಗೂ ಆಂಗ್ಲ ಮಾಧ್ಯಮದ ಶಾಲೆ, ಇಲ್ಲಿ ಇಂಗ್ಲಿಷ್ ಕಮ್ಯುನಿಕೇಶನ್ ಅಂತೂ ಮಸ್ಟ್ ಅಂಡ್ should ಇದ್ದೇ ಇರುತ್ತೆ. ಸೊ ನಿಮ್ಮ ಮಕ್ಕಳು ಆರಂಭದ ದಿನಗಳಲ್ಲೇ ಇಂಗ್ಲಿಷ್ನ ಕಮ್ಯುನಿಕೇಶನ್ ಸ್ಕಿಲ್ನ ಕಲ್ತ್ಕೊತಾರೆ. ದಯಮಾಡಿ ನಮ್ಮ ಶಾಲೆಗೆ ದಾಖಲಾತಿಯನ್ನ ಮಾಡಿ, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ನಮ್ಮ ಶಾಲೆಯನ್ನ ಆಯ್ಕೆ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದ.
ನನ್ನ ಹೆಸರು ಪಲ್ಲವಿ, ಹುಂಚ ನಂದು. ಎಲ್‌ಕೆಜಿ, ಯುಕೆಜಿ ಸರ್ಕಾರಿ ಹಿರಿಯ ಮಾದರಿ ಸ್ಕೂಲು ಹುಂಚದಲ್ಲಿ ಸ್ಟಾರ್ಟ್ ಆಗಿದೆ. ಅದರಲ್ಲಿ ನಾನು ಆಯಾ ಆಗಿ ಕರ್ತವ್ಯ ನಿರ್ವಹಿಸ್ತಿದ್ದೀನಿ. ನಾನು ಒಂದು ಮಗುವಿನ ಆಯಾಗಿ ನನ್ನ ಮಗುನನ್ನು ಇಲ್ಲಿಗೆ ಅಡ್ಮಿಷನ್ ಮಾಡಿದ್ದೀನಿ. ಇಲ್ಲಿನ ಸರ್ಕಾರಿ ವಸ್ತುಗಳು ಚೆನ್ನಾಗಿದೆ. ಉಚಿತವಾಗಿ ಊಟ, ಹಾಲು, ಮೊಟ್ಟೆ ಎಲ್ಲ ಸಿಗ್ತಾ ಇದೆ. ನನ್ನ ಮಗ ಖುಷಿಯಿಂದ ಬರ್ತಾ ಇದ್ದಾನೆ. ಖುಷಿ ಇದೆ. ನಿಮ್ಮ ಮಕ್ಕಳನ್ನು ತಂದು ದಾಖಲಾತಿ ಮಾಡಿ, ಚೆನ್ನಾಗಿದೆ. ಎಲ್ಲರಿಗೂ ನಮಸ್ಕಾರ.
ಬನ್ನಿ, ನಮ್ಮ ಶಾಲೆಯ ಎಲ್‌ಕೆಜಿ ತರಗತಿ ಕೋಣೆಯನ್ನು ವೀಕ್ಷಿಸೋಣ.
देखो देखो, क्या वो पेड़ है, चादर ओढ़े या खड़ा कोई। हे देखो देखो, क्या वो पेड़ है, चादर ओढ़े या खड़ा कोई। बारिश है या आसमान ने छोड़ दिए हैं नल खुले कहीं। हो, हम जैसे देखे ये जहां है वैसा ही, जैसी नजर अपनी। खुल के सोचे आओ, पंख जरा फैलाओ, रंग नए बिखराओ, चलो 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 नए ख्वाब बुन ले।